ಹಾಯ್ ಎಲ್ಲರಿಗೂ ನಮಸ್ಕಾರ, ಪನೋಲಿಬೈಲು vinnu recipes ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಅಂಜಲ್ ಫ್ರೈ ಮಾಡುವ, ಚಂದ ಟೇಸ್ಟಿಯಾದ ಅಂಜಲ್ ಫ್ರೈ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡುವಂಥ ತುಂಬ ಟೇಸ್ಟಿಯಾದ ಅಂಜಲ್ ಫ್ರೈಯನ್ನು ಮಾಡುವ. ಅದನ್ನು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಚಾನಲನ್ನು ವಾಚ್ ಮಾಡಿ. ಹಾಗೆಯೇ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಈಗ ನೋಡಿ, ನಾನೊಂದು ಅರ್ಧ ಕೆ ಜಿಯಷ್ಟು ಅಂಜಲನ್ನು ತಂದಿದ್ದ ತಂದಿದ್ದೇನೆ. ಈಗ ನೋಡಿ, ಅರ್ಧ ಕೆ ಜಿ ಅಂಜಲ ಅಂಜಲವನ್ನು ಚೆಂದ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ಈಗ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬೇಕಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಈಗ ಅಂಜಲನ್ನು ಹೇಗೆ ನಾವು ಪೀಸ್ ಪೀಸ್ ಎಲ್ಲ ಮಾಡ್ತೇವೆ, ಅಂಜಲ್ ಪೀಸ್ ಮಾಡೋದು ಗೊತ್ತುಂಟಲ್ಲ, ಹಾಗೆ ಅಂಜಲನ್ನು ಪೀಸ್ ಪೀಸ್ ಮಾಡಿ ಹೇಗೆ ಮಾಡೋದಂತ ಸಹ ನಿಮಗೆ ನಾನು ಇನ್ನೊಂದು ರೆಸಿಪಿಯಲ್ಲಿ ತೋರಿಸ್ತೇನೆ. ಈಗ ನೋಡಿ, ಈಗ ಈಗ ಒಂದು ಎರಡು ಸ್ಪೂನ್, ಒಂದು ಎರಡೂವರೆ ಸ್ಪೂನ್ನಷ್ಟು ನಾವು ಅಚ್ಚು ಖಾರದ ಹುಡಿಯನ್ನು ಹಾಕುವ, ಎರಡೂವರೆ ಸ್ಪೂನ್ನಷ್ಟು. ಯಾಕಂದರೆ ಸ್ವಲ್ಪ ಖಾರ ಬೇಕಲ್ಲ ನಮಗೆ, ಅದಕ್ಕೋಸ್ಕರ. ಮತ್ತು ಇದು ಎರಡೂವರೆ ಸ್ಪೂನ್, ಎರಡು ಎರಡೂವರೆ ಸ್ಪೂನಷ್ಟು ಸಾಕು ಅಚ್ಚು ಖಾರದ ಹುಡಿ. ಮತ್ತೊಂದು ಎರಡು ಸ್ಪೂನ್ನಷ್ಟು ಅರಶಿನ ಹುಡಿಯನ್ನು ಹಾಕುವ, ಎರಡು ಸ್ಪೂನ್ನಷ್ಟು ಅರಶಿನ ಹುಡಿ ಹಾಕುವ. ಮತ್ತು ಒಂದು ಸ್ಪೂ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ನಷ್ಟು ಉಪ್ಪನ್ನು ಹಾಕುವ. ಉಪ್ಪನ್ನು ನೋಡಿ ಹಾಕುವ, ಮತ್ತು ಬೇಕಾದರೆ ಮತ್ತು ಮಸಾಲೆಗೆ ಹಾಕ್ಬೋದು, ಅದಕ್ಕೋಸ್ಕರ. ಈಗ ಉಪ್ಪು ಒಂದು ಸ್ಪೂನ್ನಷ್ಟು ಉಪ್ಪು ಹಾಕುವ. ಮತ್ತು ಒಂದು ಮೂರು ಸ್ಪೂನ್ನಷ್ಟು ಕಾರ್ನ್ಫ್ಲವರ್ ಹಾಕುವ, ಮೂರು ಸ್ಪೂನ್ನಷ್ಟು ಕಾರ್ನ್ಫ್ಲವರು. ಯಾಕಂದರೆ ಇದು ನಮಗೆ ಚೆಂದ ಕೋಟಿಂಗ್ ಎಲ್ಲ ಬರ್ತದೆ ಇದರಲ್ಲಿ, ಮೀನಲ್ಲಿ ಮೀನಿದ್ದು ಕೋಟಿಂಗ್ ಎಲ್ಲ ಬಿಡದಾಗೆ ಆಗ್ತದೆ, ಚೆಂದ ಆಗ್ತದೆ ಕೋಟಿಂಗ್ ಎಲ್ಲ ಬಂದು. ಅದಕ್ಕೋಸ್ಕರ ಒಂದು ಮೂರು ಸ್ಪೂನ್ನಷ್ಟು, ದೊಡ್ಡ ಸ್ಪೂನಲ್ಲಿ ಮೂರು ಸ್ಪೂನ್ನಷ್ಟು ನಾವು ಇದು ಇದನ್ನು ಕಾರ್ನ್ಫ್ಲವರನ್ನು ಹಾಕುವ. ಮತ್ತು ಒಂದು ಒಂದೂವರೆ ಸ್ಪೂನ್ನಷ್ಟು ಗರಂ ಮಸಾಲೆನ ಹಾಕುವ, ಒಂದೂವರೆ ಸ್ಪೂನ್ ಸಾಕು. ಮತ್ತು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕುವ. ನಾವೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿದರೆ ನಮಗೆ ಅಂಜಲ್ ಫ್ರೈ ತುಂಬ ಚೆಂದಾಗಿ ಬರ್ತದೆ. ಸೊ ನೋಡಿ, ಈಗ ಒಂದು ಒಂದೂವರೆ ಸ್ಪೂನ್ನಷ್ಟು ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಹುಡಿ ಮಾಡಿ ಹಾಕಿದಂತಹ, ನಾನೇ ಮನೆಯಲ್ಲಿ ಹುಡಿ ಮಾಡಿದ್ದು, ಆ ಆ ಹುಡಿಯನ್ನು ಹಾಕುವ, ಕೊತ್ತಂಬರಿ ಮತ್ತು ಜೀರಿಗೆ ಹುಡಿಯನ್ನು. ಮತ್ತು ಸೊ ಒಂದು ಅರ್ಧ ಸ್ಪೂನ್, ಅರ್ಧ ಹೋಲ್ನಷ್ಟು ಲಿಂಬೆ ಹುಳಿಯನ್ನು ಹಾಕುವ, ಅರ್ಧ ಹೋಲಷ್ಟು, ಅರ್ಧ ಹೋಲ್ ಸಾಕು. ಬೇಕಾದರೆ ನಿಮಗೆ ಪದ ಹುಣಸೆ ಹುಳಿ ಸಹ ತಗೊಳ್ಬೋದು, ಇಲ್ಲದ್ರೆ ವಿನೆಗರ್ ಸಹ ತಗೊಳ್ಬೋದು. ನಾನು ಲಿಂಬೆ ಹುಳಿಯನ್ನು, ಲೆಮನನ್ನು ಹಾಕ್ತಾ ಇದ್ದೇನೆ ಅರ್ಧ ಅರ್ಧ ಅರ್ಧದಷ್ಟು. ಮತ್ತು ಒಂದು ಸ್ಪೂನ್ನಷ್ಟು, ಒಂದು ದೊಡ್ಡ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಬೇಕು, ಯಾಕಂದರೆ ತುಂಬ ಟೇಸ್ಟ್ ಕೊಡ್ತದೆ. ಮತ್ತು ಒಂದು ಚೂರು ಸಹ ಕೋಟಿಂಗ್ ನೀವು ಈ ಥರದಲ್ಲಿ ಮಾಡಿ ನಿಮಗೆ ಗೊತ್ತಾಗ್ತದೆ ಆಗ. ಈಗ ಇದನ್ನು ಚೆಂದ ನಾವು ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ಇದಕ್ಕೆ ನೀರು ಹಾಕುವ, ಇಲ್ಲದ್ರೆ ನಾವು ಹುಣಸೆ ಹುಳಿ, ಮನೆ ಹುಣಸೆ ಹುಳಿ ಉಂಟಲ್ಲ, ಅದನ್ನು ಹಾಕಿ ನೀರು ಮಾಡಿದರೆ ಅದರ ನೀರಲ್ಲೇ ನಮಗೆ ಕಲಸ್ಬೋದು. ಇದನ್ನು ಲಿಂಬೆ ಹುಳಿಯಲ್ಲಿ ಹಾಕಿದ್ದು, ಅದಕ್ಕೋಸ್ಕರ ಈಗ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಚೆಂದ ಮಾಡಿ ಕಲಿಸಬೇಕು. ಮತ್ತು ಇದಕ್ಕೆ ನಾನು ಸ್ವಲ್ಪ ಫುಡ್ ಕಲ್ಲರ್ ಮತ್ತು ಇನ್ನು ಇನ್ನೊಂದು ಸ್ಪೂನ್ನಷ್ಟು ನಾನು ಇದಕ್ಕೆ ಅಚ್ಚು ಖಾರದ ಹುಡಿಯನ್ನು ಸೇರಿಸಿದ್ದೇನೆ, ಯಾಕಂದರೆ ಸ್ವಲ್ಪ ಕಲರ್ ಥರ ಬರಲಿ ಅಂತ. ನಿಮಗೆ ಇಷ್ಟ ಆದರೆ ನೀವು ಫುಡ್ ಕಲರನ್ನು ಸೇರಿಸಿ, ಇಲ್ಲದ್ರೆ ಸ್ಕಿಪ್ ಮಾಡಿ. ನಾನು ಒಂದು ಕಾಲು ಸ್ಪೂನಷ್ಟು ಫುಡ್ ಕಲರನ್ನು ಸೇರಿಸಿ ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಅಲ್ಲ, ಹಾಗೆ ನನಗೆ ಸ್ವಲ್ಪ ಫುಡ್ ಕಲರ್ ಮತ್ತು ಸ್ವಲ್ಪ ಇದು ಅಚ್ಚು ಖಾರದ ಹುಡಿಯನ್ನು ಸಹ ಸೇರಿಸಿದ್ದೇನೆ. ಈಗ ನೋಡಿ, ಈಗ ಮೀನನ್ನು ಚೆಂದ ಮಾಡೋದಕ್ಕೆ ಮ್ಯಾರಿನೇಷನ್ ಮಾಡುವ. ಇನ್ನು ಸಹ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕಲಸುವ, ಸ್ವಲ್ಪ ದಪ್ಪ ದಪ್ಪ ಇತ್ತು, ಸ್ವಲ್ಪ ನೀರು ಥರ ಮಾಡುವಂತ ಹಾಗೆ ಸ್ವಲ್ಪ ಅದನ್ನು ಕಲಸಿ. ಈಗ ನೋಡಿ, ಈಗ ನಾವು ಮೀನನ್ನೆಲ್ಲ ಚೆಂದ ಮಾಡೋದಕ್ಕೆ ಮ್ಯಾರಿನೇಷನ್ ಮಾಡಿ ಒಂದು ಅರ್ಧ ಗಂಟೆ ಅದನ್ನು ಫ್ರಿಜ್ಜಲ್ಲಿ ಇಡಬೇಕು. ಫ್ರೀಝರಲ್ಲಿ ಇಡುವುದು ಬೇಡ, ಸ್ವಲ್ಪ ಕೆಳಗಿದ್ರಲ್ಲಿ ಇಡಿ. ಫ್ರೀಝರಲ್ಲಿ ಸಹ ಇಟ್ಟರೆ ಗಟ್ಟಿಯಾಗಿ ಗಟ್ಟಿ ಆಗ್ತದೆ ಮೀನು ಅಲ್ಲಿಗೆ. ತುಂಬ ಗಟ್ಟಿ ಆಗಬಾರ್ದು, ಇಲ್ಲದ್ರೆ ಇಲ್ಲದ್ರಿಂದ ಅದರ ಕೋಟಿಂಗ್ ಎಲ್ಲ ಹೋಗ್ತದಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ತುಂಬ ಚೆಂದವಾಗಿ ಅದನ್ನೆಲ್ಲವನ್ನು ಅದನ್ನು ಎರಡು ಬದಿಯಲ್ಲಿ ಸಹ ಮುಳುಗಿಸಬೇಕು. ಯಾಕಂದರೆ ಇಲ್ಲದ್ರೆ ಅದು ಕೋಟಿಂಗ್ ಅದರ ಕೋಟಿಂಗ್ ಹೋಗ್ತದಲ್ಲ, ಅದಕ್ಕೋಸ್ಕರ. ನೋಡಿ, ತುಂಬ ಚೆಂದಾಗ್ತದೆ ಅಂಜಲ್ ಫ್ರೈ. ಇನ್ನು ನ ಇನ್ನೊಂದು ನಾನು ರೆಸಿಪಿಯಲ್ಲಿ ನಿಮಗೆ ಅಂಜಲ್ ಮಸಾಲ ಫ್ರೈ ಸಹ ಮಾಡಿ ತೋರಿಸ್ತೇನೆ. ಈಗ ಅಂಜಲ್ ಫ್ರೈಯನ್ನು ಮಾಡಿದರೆ ಚೆಂದ ಆಗ್ತದೆ. ಟೊಮೆಟೊ ಸಾರು ಮತ್ತು ಊಟಕ್ಕೆ ಒಂದು ಪೀಸ್ ಇದ್ದರೆ ತುಂಬ ಟೇಸ್ಟ್ ಆಗ್ತದೆ. ನಮಗೆ ಬೇರೆ ಚಿಕನ್ ಮಟನ್ ಏನೂ ಬೇಕಂತಿಲ್ಲ, ಈ ಅಂಜಲ್ ಫ್ರೈ ಇದ್ದರೆ ಅಷ್ಟು ಚೆಂದವಾಗಿ ಆಗ್ತದೆ. ಸೊ ಈಗ ನೋಡಿ, ಈಗ ಎಲ್ಲವನ್ನು ನಾವು ಅದಕ್ಕೆ ಮುಳುಗಿಸಿಡುವ ಎಲ್ಲವನ್ನು, ಎಲ್ಲ ಮೀನನ್ನು ಸಹ ಇದು ಮಸಾಲೆ ಮಾಡಿ ಒಂದು ಅರ್ಧ ಗಂಟೆ ಇದನ್ನು ನಾವು ಫ್ರಿಜ್ಜಲ್ಲಿ ಇಡುವ. ಫ್ರಿಜ್ಜಲ್ಲಿಟ್ಟು ಆದ ನಂತರ ನಾವು ಇದನ್ನು ತೆಗೆಯುವ. ಅರ್ಧ ಗಂಟೆ ನಂತರ, ಅರ್ಧ ಗಂಟೆ ಅಷ್ಟು ನಾವು ಫ್ರಿಜ್ಜಲ್ಲಿ ಇಡುವ. ಈಗ ನೋಡಿ, ಈ ಸೈಡಲ್ಲಿ ಎಣ್ಣೆ ಸಹ ಕಾದಿದೆ. ಈಗ ಈಗ ನಾವು ಎಣ್ಣೆಗೆ ಎಣ್ಣೆ ಸ್ವಲ್ಪ ಹಾಕಿದ್ದೇನೆ. ಈಗ ನಾನು ಎಣ್ಣೆ ಹಾಕಿ ಎಣ್ಣೆ ಸ್ವಲ್ಪ ಕಾಯಲಿ, ಆದ ನಂತರ ನಾವು ಇದಕ್ಕೆ ಮೀನನ್ನೆಲ್ಲ ಬಿಡುವ. ನೋಡಿ, ಈಗ ಮ್ಯಾರಿನೇಟ್ ಮಾಡಿಟ್ಟಂಥ ಮೀನನ್ನು ಸಹ ಬಿಡುವ. ನಾವು ಸ್ಪೂನಲ್ಲಿ ಸಹ ಬಿಡ್ಬೋದು, ಕೈಯಲ್ಲಿ ಸಹ ಬಿಡ್ಬೋದು. ಹಾಗೆ ಆಪ್ಷನಲ್, ನಿಮ್ಮ ಇಷ್ಟ ನಿಮ್ಗೆ ಇಷ್ಟ ಆದಾಗೆ ಇಷ್ಟದ ರೀತಿಯಲ್ಲಿ ಮಾಡಿ. ಈಗ ನೋಡಿ, ಈಗ ಎಣ್ಣೆ ಸಹ ತುಂಬ ಕಾಯ್ತಾ ಬಂತು. ಈಗ ನೋಡಿ, ಈಗ ನಾನು ಎರಡು ಸ್ಪೂನ್ ಇಟ್ಕೊಂಡು ನಾನೀಗ ಮೀನನ್ನು ಬಿಡ್ತಾ ಇದ್ದೇನೆ. ಕೈಯಲ್ಲಿ ಬಿಡೋದಕ್ಕಿಂತ ಸ್ಪೂ ಸ್ಪೂನಲ್ಲಿ ತುಂಬ ಸುಲಭವಾಗಿ ಆಗ್ತದೆ ಮತ್ತು ಕರೆಕ್ಟಾಗಿ ನೋಡಿ ಎರಡು ಸ್ಪೂನ್ ಸಹಾಯದಿಂದ ಮಾಡಿದ್ದೇನೆ. ಈಗ ಹಾಗೆ ಈಗ ನೋಡಿ, ಒಂದು ಐದಾರು ಮೀನನ್ನು ನಾವು ಬಿಡುವ, ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಮಾಡುವಂಥ ನೈಟಿಗೆ ಮಾಡುವಂತ ಇಟ್ಟಿದ್ದೇನೆ. ಈಗ ನೋಡಿ, ಈಗ ಆರು ಮೀನಷ್ಟು ನಾನೀಗ ಅದನ್ನು ಬಿಡ್ತಾ ಇದ್ದೇನೆ. ಈಗ ಅದರಲ್ಲಿ ನೋಡಿ, ತುಂಬ ಟೇಸ್ಟಿ ಆಗ್ತದೆ. ನಾವು ಹೋಟೆಲಲ್ಲಿ ಹೋಗಿ ತಿನ್ನುವುದಕ್ಕಿಂತ ಅದೇ ರುಚಿಯಲ್ಲಿ ನಾವು ಮನೆಯಲ್ಲಿ ಸಹ ಮಾಡ್ಬೋದು. ಹೋಟೆಲಲ್ಲಿ ಹೋಗಿ ನಾವು ನೂರು ಇನ್ನೂರು ಒಂದು ಪೀಸಿಗೆ ಕೊಡೋದಕ್ಕಿಂತ ನಾವೊಂದು ನೂರು ರೂಪಾಯಿದು ತಂದು ಸಹ ನಮಗೆ ಚೆಂದ ಮಾಡಿ ಫ್ರೈ ಮಾಡಿ ತಿನ್ಬೋದು ಬೇಕಾದಷ್ಟು, ಅಷ್ಟು ಚೆಂದ ಆಗ್ತದೆ ನೋಡಿ. ಈಗ ನಾವು ಇದನ್ನೊಂದು ಮೇಲ್ ಸೈಡಲ್ಲಿ ಐದು ನಿಮಿಷ ಅದನ್ನು ತಿರುಗುಚ್ಚಿ ಹಾಕಿ ಒಂದು ಐದು ನಿಮಿಷ ಐದು ನಿಮಿಷ ಮಾಡಿ ಇದು ಬೇಯಿಸುವ. ಎರಡನ್ನು ಸಹ ಒಟ್ಟಿಗೆ ಬೇಯಿಸುವ, ಐದೈದು ನಿಮಿಷ ಸಾಕು. ಮತ್ತು ತುಂಬ ಹೈ ಫ್ಲೇಮಲ್ಲಿ ಇಡಬೇಡಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಡಿ. ಲೋ ಫ್ಲೇಮಲ್ಲಿ ಇಲ್ಲದ್ರೆ ಅದು ಸೀದೋಗ್ತದೆ ಮೀನು. ಅದಕ್ಕೆ ಲೋ ಫ್ಲೇಮಲ್ಲಿ ಸ್ವಲ್ಪ ಕಲ್ಲರ್ ಪ್ಯಾಡ್ ಆಗದಾಗೆ ನಾವು ಇಡಬೇಕು ಅದನ್ನು. ಈಗ ನೋಡಿ, ಈಗ ಒಂದು ಸೈಡ್ ಬೇ ಬೆಂತ ಬಂತು, ಇನ್ನೊಂದು ಸೈಡ್ ಉಂಟು. ಇದು ಸಹ ಆಲ್ರೆಡಿ ಆಗ್ತಾ ಬಂತು. ತುಂಬ ಟೇಸ್ಟಿ ಆಗ್ತದೆ. ಈಗ ಒಂದು ನಾವು ಒಂದು ಪೀಸ್ ಮೀನು ತಕ್ಕೊಂಡು ಊಟ ಮಾಡುವ ಸ್ಟೈಲೇ ಬೇರೆ ಬೇರೆ ಆಗ್ತದೆ, ಅಷ್ಟು ಚೆಂದ ಆಗ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಆಯಿತು ಇದನ್ನು, ಒಮ್ಮೆ ಟ್ರೈ ಮಾಡಿ, ಈ ಥರದಲ್ಲಿ ಒಮ್ಮೆ ಆಗಿದ್ದರೂ ನೀವು ಟ್ರೈ ಮಾಡಿ. ಈಗ ನೋಡಿ, ಈಗ ಮೀನು ಸಹ ಕಾಯ್ತಾ ಬಂತು.
ನೋಡಿ, ನಮ್ಮ ಹೋಟೆಲ್ ಟೇಸ್ಟಿಗಿಂತ ಸಹ ತುಂಬ ಟೇಸ್ಟಿಯಾಗಿದೆ ಇದು. ಸೊ ನಿಮಗೆಲ್ಲ ಇಷ್ಟ ಆದರೆ ಅದಕ್ಕೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಸಹ ಈ ಥರದಲ್ಲೇ ಮಾಡಬೇಕಾದ್ರೆ ಇದನ್ನೇ ನೀವು ಈ ಟಿಪ್ಸನ್ನೇ ಫಾಲೋ ಮಾಡಿ. ಸೊ ಓಕೆ, ನಿಮಗೆ ನಾನು ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೇನೆ. ಈಗ ನೋಡಿ, ಈಗ ಅದು ಮೀನು ಸಹ ಕಾಯ್ತಾ ಬಂತು. ಈಗ ಈಗ ಮೀನನ್ನು ನಾವು ಎರಡು ಸ್ಪೂನ್ನ ಸಹಾಯದಿಂದ ನಾವು ಅದನ್ನು ತೆಗೆಯುವ. ಎರಡು ಸ್ಪೂನ್ ಸ್ವಲ್ಪ ಅದರ ಅದರ ನೀರನ್ನು, ಇದು ಎಣ್ಣೆಯನ್ನು ಸ್ವಲ್ಪ ಹಿಂಡಿ ತೆಗೆಯುವ, ಯಾಕಂದರೆ ಇಲ್ಲದ್ರೆ ಅದು ಎಣ್ಣೆ ಎಳಿತದಲ್ಲ, ಅದಕ್ಕೋಸ್ಕರ ನಾವು ಎರಡು ಸ್ಪೂನ್ನ ಸಹಾಯದಿಂದ ಮಾಡಬೇಕು. ಈಗ ನೋಡಿ ನೋಡಿ ಈಗ ಮೀನು ರೆಡಿ ಆಯಿತು. ಅಂಜಲ್ ಫ್ರೈ ತುಂಬ ಟೇಸ್ಟಿಯಾದ, ಹೋಟೆಲ್ ರುಚಿಗಿಂತಲೂ ಚಿಕನ್ ಮಟನ್ ಸೈಡಿಗಿದ್ದರೂ ಈ ಮೀನು ಒಂದಿದ್ದರೆ ನಮಗೆ ಸಾಕು. ಓಕೆ, ನಿಮಗೆ ನೋಡಿ ಇಷ್ಟ ಆದರೆ ನೋಡಿ, ಈ ಒಂದು ಅನ್ನಕ್ಕೆ ಒಂದು ಟೊಮೆಟೊ ಸಾರು ಮಾಡಿ, ಈ ಟೊಮೆಟೊ ಸಾರಲ್ಲಿ ಒಂದು ಎರಡು ಪೀಸ್ ಮೀನಿಟ್ಟರೆ ತುಂಬ ಟೇಸ್ಟಿಯಾದ ಊಟ ನಮಗೆ ಸೇರ್ತದೆ. ಸೊ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, take care, bye.